ನಮಸ್ಕಾರ ವೀಕ್ಷಕರೇ, ಬಹು ನಿರೀಕ್ಷಿತ ಲೋಕಸಭಾ ಚುನಾವಣೆಗೆ ಪಾಂಚಜನ್ಯ ಮೊಳಗಿದೆ. ರಾಮ ಮಂದಿರದ ಮೂಡ್ನಲ್ಲಿದ್ದ ದೇಶದ ಚಿತ್ತವನ್ನ ಪ್ರಧಾನಿ ಮೋದಿ ಎಲೆಕ್ಷನ್ನತ್ತ ತಿರುಗಿಸಿದ್ದಾರೆ. ಉತ್ತರ ಪ್ರದೇಶದ ಬುಲಂದ್ ಶಹರ್ನಲ್ಲಿ ಬೃಹತ್ ಸಮಾವೇಶ ಮಾಡೋ ಮೂಲಕ ಪ್ರಧಾನಿ ಮೋದಿ ಲೋಕಸಮರಕ್ಕೆ ನಾವು ರೆಡಿ ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಬೃಹತ್ ಮೊತ್ತದ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವುದರ ಜೊತೆಗೆ ಚುನಾವಣಾ ಪ್ರಚಾರ ಕಾರ್ಯ ಆರಂಭಿಸಿದ್ದಾರೆ. ಕಾಂಗ್ರೆಸ್ನವರಂತೂ ರಾಮ ಮಂದಿರ ನಿರ್ಮಿಸ್ತಾ ಇರೋದೇ ರಾಜಕೀಯ ಕಾರಣಕ್ಕೆ ಅಂತ ಆರೋಪಿಸ್ತಾ ಇದ್ರು. ಈಗ ರಾಮ ಮಂದಿರ ಉದ್ಘಾಟನೆ ಬೆನ್ನಲ್ಲೇ ಎಲೆಕ್ಷನ್ ಪ್ರಚಾರಕ್ಕೆ ಚಾಲನೆ ಸಿಕ್ಕಿದೆ. ಜೊತೆಗೆ ಪ್ರಧಾನಿ ಮೋದಿ ಕುರಿತಂತೆ ಒಂದು ಸಾಂಗ್ ಅನ್ನು ಕೂಡ ಬಿಜೆಪಿ ರಿಲೀಸ್ ಮಾಡಿದ್ದು, ಅದರಲ್ಲಿರೋ ಸಾಲುಗಳು ಎಲ್ಲರ ಗಮನವನ್ನ ಸೆಳೀತಾ ಇದೆ. ಹಾಗಿದ್ರೆ ಪ್ರಧಾನಿ ಮೋದಿಯ ಕಾರ್ಯಕ್ರಮ ಹೇಗಿತ್ತು? ಉತ್ತರ ಪ್ರದೇಶದ ಬುಲಂದ್ ಶಹರ್ನಿಂದಲೇ ರಣಕಹಳೆ ಊದಿದ್ಯಾಕೆ? ಚುನಾವಣಾ ಪ್ರಚಾರದ ಮೊದಲ ದಿನ ಪ್ರಧಾನಿ ಮೋದಿ ಏನೆಲ್ಲ ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ? ರಾಮ ಮಂದಿರ ಉದ್ಘಾಟನೆ ಬೆನ್ನಲ್ಲೇ ಕಾಂಗ್ರೆಸ್ಗೆ ಬಿದ್ದ ದೊಡ್ಡ ಹೊಡೆತ ಏನು? ಕೆಲವೇ ದಿನಗಳ ಹಿಂದೆ ಬಂದ ಸಮೀಕ್ಷೆಯೊಂದರಲ್ಲಿ ಸಿಕ್ಕ ಆ ರೋಚಕ ವಿಚಾರಗಳು ಏನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಯಾವ ಉತ್ತರ ಪ್ರದೇಶದಲ್ಲಿ ಹಿಂದೂಗಳ ಶತಶತಮಾನದ ಕನಸು ರಾಮ ಮಂದಿರ ತಲೆ ಎತ್ತಿ ನಿಂತಿದೆಯೋ ಅದೇ ಉತ್ತರ ಪ್ರದೇಶದಿಂದ ಪ್ರಧಾನಿ ಮೋದಿಯ ಚುನಾವಣಾ ಪ್ರಚಾರ ಆರಂಭವಾಗಿದೆ. ಬುಲಂದ್ ಶಹರ್ನಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು ಲಕ್ಷ ಲಕ್ಷ ಜನರು. ಈ ವೇಳೆ ಪ್ರಧಾನಿ ಮೋದಿ ಹಲವು ವಿಚಾರಗಳನ್ನ ಹಂಚಿಕೊಂಡ್ರು. ಅದರಲ್ಲಿ ಪ್ರಮುಖವಾಗಿ ಮೋದಿ ಹಿಂಟ್ ಕೊಟ್ಟಿದ್ದು ಮಿಷನ್ 2047 ಬಗ್ಗೆ. ಎಸ್, 2047ರ ಹೊತ್ತಿಗೆ ಭಾರತವನ್ನ ವಿಕಸಿತ ರಾಷ್ಟ್ರ ಮಾಡೋ ಗುರಿ ಇದೆ ಅನ್ನೋದನ್ನ ಹೇಳ್ತಾರೆ. ಅರ್ಥಾತ್ ಅಲ್ಲಿಯವರೆಗೂ ಕೇಂದ್ರದಲ್ಲಿ NDA ಸರ್ಕಾರ ಅಧಿಕಾರದಲ್ಲಿ ಇರುತ್ತೆ ಅನ್ನೋ ಮೆಸೇಜ್ ಅನ್ನ ಪಾಸ್ ಮಾಡ್ತಾರೆ ನರೇಂದ್ರ ಮೋದಿ. ಇನ್ನು ಈ ಬಾರಿಯೂ ಬಿಜೆಪಿ ಗೆಲುವಿಗೆ ಯುವ ಸಮೂಹದ ಪಾತ್ರವೇ ಪ್ರಮುಖವಾಗುತ್ತೆ ಅಂತ ಅರಿತಿರೋ ಮೋದಿ ಪ್ರಚಾರದ ಮೊದಲ ದಿನವೇ ಯುವ ಸಮೂಹದ ಜೊತೆಗೆ ಸಂವಾದ ನಡೆಸಿದ್ದಾರೆ. ಮೊದಲ ಬಾರಿ ವೋಟ್ ಮಾಡಲಿರೋ ಯುವಕ ಯುವತಿಯರ ಜೊತೆಗೆ ವರ್ಚುವಲ್ ಸಂವಾದ ನಡೆಸ್ತಾರೆ ಪ್ರಧಾನಿ ಮೋದಿ. ಕುಟುಂಬ ನಡೆಸುವ ಪಕ್ಷಗಳು ಇತರ ಯುವಕರನ್ನ ಮುನ್ನಡೆಸಲು ಎಂದಿಗೂ ಅನುಮತಿಸೋದಿಲ್ಲ, ನೀವು ಅವರನ್ನ ಮತಗಳಿಂದಲೇ ಸೋಲಿಸಬೇಕು ಅನ್ನೋ ಮೂಲಕ ಪರೋಕ್ಷವಾಗಿ ಕಾಂಗ್ರೆಸ್ ಹಾಗೂ ಪ್ರಾದೇಶಿಕ ಪಕ್ಷಗಳಿಗೆ ಗುದ್ದು ನೀಡಿದ್ದಾರೆ. ಬರೋಬ್ಬರಿ 50 ಲಕ್ಷ ಮೊದಲ ಬಾರಿ ವೋಟ್ ಮಾಡಲಿರೋ ಯುವ ಜನತೆ ಈ ವರ್ಚುವಲ್ ಮೀಟಿಂಗ್ಗೆ ಸಾಕ್ಷಿಯಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಬತ್ತಳಿಕೆಯಿಂದ ಇನ್ನೊಂದು ಅಸ್ತ್ರ ಕೂಡ ಇಂದೇ ಪ್ರಯೋಗವಾಗಿದೆ. ಅದೇನಂದ್ರೆ ಮೋದಿ ಕೋ ಚುನತೆ ಹೇ ಅನ್ನೋ ಸಾಂಗ್. ಎಸ್, ಸಪನೆ ನಹಿ ಹಕೀಕತ್ ಬುನತೆ ಹೇ ತಭಿ ತೋ ಸಬ್ ಮೋದಿ ಕೋ ಚುನತೆ ಹೇ. ಅಂದ್ರೆ ಕನಸುಗಳಲ್ಲ, ವಾಸ್ತವವನ್ನ ಹೆಣೆಯುತ್ತೇವೆ, ಅದಕ್ಕಾಗಿಯೇ ಎಲ್ಲರೂ ಮೋದಿಯನ್ನ ಆಯ್ಕೆ ಮಾಡ್ತಾರೆ ಅನ್ನೋ ಸಾಲಿನೊಂದಿಗೆ ಈ ಸಾಂಗ್ ಆರಂಭವಾಗುತ್ತೆ. ಅಂದ್ರೆ ಇದುವರೆಗೂ ಹೇಳಿದ್ದೆಲ್ಲವನ್ನ ಈಡೇರಿಸಿದ್ದೇವೆ, ಮುಂದಕ್ಕೂ ಈಡೇರಿಸ್ತೇವೆ ಅನ್ನೋ ಭರವಸೆಯನ್ನ ಹಾಡಿನ ಮೂಲಕ ನೀಡಿದೆ ಬಿಜೆಪಿ ಟೀಮ್.
ಇದಿಷ್ಟೇ ಅಲ್ಲದೆ ಹಾಡಿನ ಪ್ರತಿಯೊಂದು ಸಾಲಲ್ಲೂ NDA ಸರ್ಕಾರದ ಅಭಿವೃದ್ಧಿಗಳನ್ನ ಹೇಳಲಾಗಿದ್ದು, ಮತ್ತೆ ಜನರ ಆಯ್ಕೆ ಬಿಜೆಪಿಯೇ ಆಗಿರಬೇಕು ಅನ್ನೋ ಸಂದೇಶ ಈ ಹಾಡಿನ ಮೂಲಕ ರವಾನೆಯಾಗಿದೆ. ಭಾರತದ ಪರಿಸ್ಥಿತಿ ಶೋಚನೀಯವಾಗಿತ್ತು. ನಂತರ ದೇಶ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಆಯ್ಕೆ ಮಾಡ್ತು. ಮೋದಿ ತನ್ನ ಭರವಸೆಯನ್ನ ಈಡೇರಿಸಿದ್ರು. ಅಭಿವೃದ್ಧಿ ಹೊಂದಿದ ದೇಶದ ಕನಸು ಕೇವಲ ಕನಸಾಗಿ ಉಳಿಯಲಿಲ್ಲ. ಮೋದಿ ಸರಿಯಾದ ಮಾರ್ಗಗಳನ್ನ ಆರಿಸಿಕೊಂಡ್ರು. ಅವರು ವಾಸ್ತವತೆಯನ್ನ ಹಣೆದರೆ ಹೊರತು ಕನಸನ್ನಲ್ಲ. ಆದ್ರಿಂದಲೇ ಎಲ್ಲರೂ ಮೋದಿಯನ್ನ ಆಯ್ಕೆ ಮಾಡ್ತಾರೆ ಅಂತ ಈ ಹಾಡಲ್ಲಿ ಹೇಳಲಾಗಿದೆ. ಇದಿಷ್ಟೇ ಅಲ್ಲದೆ ಮೋದಿ ಭಾರತವನ್ನ ತನ್ನ ತಾಯಿ ಮತ್ತು ದೇಶವಾಸಿಗಳನ್ನ ದೇವರು ಅಂತ ಪರಿಗಣಿಸ್ತಾರೆ. ಅವರು ಖ್ಯಾತಿಗಾಗಿ ಹಂಬಲಿಸದೆ ಕೆಲಸವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದಕ್ಕಾಗಿಯೇ ಇಡೀ ಪ್ರಪಂಚ ಅವರ ಮಾತನ್ನ ಕೇಳ್ತಾ ಇದೆ. ಭ್ರಷ್ಟರು ಭಯಭೀತರಾಗಿರುವಾಗ ಭಾರತೀಯ ಮಹಿಳೆಯರು ನಾಯಕರಾಗಿ ಹೊರಹೊಮ್ಮಿದ್ರು. ಚಂದ್ರಯಾನದಲ್ಲೂ ಯಶಸ್ವಿಯಾದ್ರು ಅಂತ ಒಂದು ಕಡೆ ಅಭಿವೃದ್ಧಿಯನ್ನ ಹೇಳೋದರ ಜೊತೆಗೆ ಇನ್ನೊಂದು ಕಡೆ ವಿಪಕ್ಷವನ್ನ ತಿವಿದಿದೆ ಬಿಜೆಪಿಯನ್ ಟೀಮ್. ಇನ್ನು ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ತವರು ಕ್ಷೇತ್ರ ವಾರಣಾಸಿ ಆಗಿದ್ರು ಬುಲಂದ್ ಶಹರ್ನಿಂದಲೇ ಮೋದಿ ಯಾಕೆ ಚುನಾವಣಾ ಪ್ರಚಾರವನ್ನ ಆರಂಭಿಸಿದ್ರು ಅನ್ನೋ ಪ್ರಶ್ನೆ ಹಲವರಲ್ಲಿ ಹುಟ್ಟಿಕೊಂಡಿದೆ. ಅದರ ಹಿಂದೆಯೂ ಕೂಡ ಒಂದು ರಹಸ್ಯ ಇದೆ. 2014ರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ 80ರಲ್ಲಿ 70 ಸ್ಥಾನಗಳನ್ನ ಗೆದ್ದು ಮುನ್ನಡೆದಿತ್ತು ಬಿಜೆಪಿ. 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ 9 ಸ್ಥಾನಗಳ ಕುಸಿತ ಕಂಡಿತ್ತು. 62 ಲೋಕಸಭಾ ಸ್ಥಾನಗಳಲ್ಲಿ ವಿಜಯವನ್ನ ದಾಖಲಿಸಿತ್ತು. ಅದರ ಮೈತ್ರಿ ಪಾಲುದಾರ ಅಪ್ನಾದಳ್ 2 ಸ್ಥಾನದಲ್ಲಿ ಗೆದ್ದಿತ್ತು. 2014ರಲ್ಲಿ ಪಶ್ಚಿಮ ಉತ್ತರ ಪ್ರದೇಶದ 14 ಸ್ಥಾನಗಳನ್ನ ಹೊಂದಿದ್ದ ಬಿಜೆಪಿ 2019ರಲ್ಲಿ 6 ಕ್ಷೇತ್ರಗಳಲ್ಲಿ ಸೋತು 8 ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು. 2024ರ ಚುನಾವಣೆಯಲ್ಲಿ ಈ ಪ್ರದೇಶದಲ್ಲಿ ಮತ್ತೆ ಹಳೆಯ ಅಲೆಯನ್ನೇ ಕಂಡುಕೊಳ್ಳೋದಕ್ಕೆ ಪ್ರಧಾನಿ ಮೋದಿ ಸಂಕಲ್ಪ ತೊಟ್ಟಿದ್ದಾರೆ. ಇಲ್ಲಿಂದಲೇ ಭರ್ಜರಿ ಪ್ರಚಾರ ಆರಂಭಿಸುವ ಮೂಲಕ ಇಲ್ಲಿನ ಮತದಾರರು ಮತ್ತು ಬೆಂಬಲಿಗರೊಂದಿಗೆ ನಾನು ಸದಾ ಇರ್ತೀನಿ ಅನ್ನೋ ಸಂದೇಶವನ್ನ ಸಾರೋದಕ್ಕೆ ಬುಲಂದ್ ಶಹರನ್ನ ಆರಿಸಿಕೊಳ್ಳಲಾಗಿದೆ ಅನ್ನೋ ಟಾಕ್ ಇದೆ. ಇನ್ನು ಮೋದಿ ನೇತೃತ್ವದ ಬಿಜೆಪಿಯ ಕತೆ ಹೀಗಾದ್ರೆ ಅತ್ತ ಕಾಂಗ್ರೆಸ್ಗೆ ಮೇಲಿಂದ ಮೇಲೆ ಹೊಡೆತ ಬೀಳೋದಕ್ಕೆ ಶುರುವಾಗಿದೆ. INDIA ಅಂತ ಹೆಸರಿಟ್ಟು ಮೋದಿಯನ್ನ ಎದುರಿಸ್ತೀವಿ ಅಂತ ಒಗ್ಗೂಡಿದ್ದವರೆಲ್ಲ ಯಾವ ಸ್ಪೀಡ್ ನಲ್ಲಿ ಬಂದ್ರೋ ಅದೇ ಸ್ಪೀಡ್ ನಲ್ಲಿ ವಾಪಸ್ ಹೋಗೋಕೆ ಶುರು ಮಾಡಿದ್ದಾರೆ. ಸೀಟ್ ಹಂಚಿಕೆ ವಿಚಾರ ಹಾಗೂ ಕಾಂಗ್ರೆಸ್ ನಾಯಕ ಅಧಿರ್ ರಂಜನ್ ಚೌಧರಿ ಮಮತಾ ವಿರುದ್ಧ ಟೀಕಿಸಿದ್ದು ಇದೆಲ್ಲದರಿಂದ ಮೈತ್ರಿ ಮುರಿದುಕೊಂಡಿದೆ ತೃಣಮೂಲ ಕಾಂಗ್ರೆಸ್. ಬಂಗಾಳದಲ್ಲಿರೋ ಲೋಕಸಭಾ ಸೀಟ್ಗಳ ಪೈಕಿ 2 ಮೈತ್ರಿ ಪಕ್ಷ ಕಾಂಗ್ರೆಸ್ಗೆ ಬಿಟ್ಟು ಕೊಡ್ತೀವಿ ಅಂತ ದೀದಿ ಹೇಳಿದ್ರು. ಆದ್ರೆ ನಮಗೆ ಜಾಸ್ತಿ ಬೇಕು ಅಂತ ಕಾಂಗ್ರೆಸ್ ತಾಕೀತು ಮಾಡಿತ್ತು. ಬಂಗಾಳದಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ಗೆ 2ಕ್ಕಿಂತ ಜಾಸ್ತಿ ಕೊಡೋಕಾಗಲ್ಲ ಅಂತ ಮೈತ್ರಿ ಮುರಿದುಕೊಂಡಿರೋ ದೀದಿ ಈಗ ಎಲ್ಲಾ ಕ್ಷೇತ್ರಗಳಿಂದಲೂ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಿಲ್ಲಿಸೋಕೆ ಮುಂದಾಗಿದ್ದಾರೆ. ಅದರ ಬೆನ್ನಲ್ಲೇ ದೆಹಲಿ ಸಿಎಂ ಕೇಜ್ರಿವಾಲ್ ಕೂಡ ಕೈಗೆ ಶಾಕ್ ಕೊಟ್ಟಿದ್ದಾರೆ. ಪಂಜಾಬ್ನಲ್ಲಿ ಎಲ್ಲಾ ಲೋಕಸಭಾ ಕ್ಷೇತ್ರಗಳಿಂದಲೂ ಆಮ್ ಆದ್ಮಿ ಸ್ಪರ್ಧಿಸುತ್ತೆ, ಕಾಂಗ್ರೆಸ್ಗೆ ಸ್ಥಾನ ಬಿಟ್ಟುಕೊಡೋ ಮಾತೇ ಇಲ್ಲ ಅಂತ ಸಿಎಂ ಭಗವಂತ್ ಮಾನ್ ಖಡಕ್ ಆಗಿ ಹೇಳಿದ್ದಾರೆ. ಸದ್ಯ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ಭಾರಿ ಬೆಂಬಲ ಇರೋದ್ರಿಂದ ಈ ಟೈಮಲ್ಲಿ ಯಾಮಾರಿದ್ರೆ ಲಾಂಗ್ ಟರ್ಮ್ ನಲ್ಲಿ ಎಫೆಕ್ಟ್ ಆಗ್ಬೋದು ಅನ್ನೋ ಲೆಕ್ಕಾಚಾರ ಅಂತ ಕೆಲವರು ಹೇಳ್ತಿದ್ದಾರೆ.
ಆದ್ರೆ ಇದೆಲ್ಲದರಿಂದ ಆಚೆಗೆ ಕಾಂಗ್ರೆಸ್ ಜೊತೆ ಮೈತ್ರಿ ಮುರಿದುಕೊಳ್ಳೋದಕ್ಕೆ ರಾಮ ಮಂದಿರ ವಿಚಾರವೇ ಕಾರಣ ಅಂತ ಹಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಹೌದು, ಪಕ್ಷಾತೀತವಾಗಿ ರಾಮ ಮಂದಿರ ಉದ್ಘಾಟನೆಗೆ ಗಣ್ಯರನ್ನ ಆಹ್ವಾನಿಸಲಾಗಿತ್ತು. ಬಿಜೆಪಿ ವಿರುದ್ಧ ಮೈತ್ರಿ ಮಾಡಿಕೊಂಡಿರೋ ಯಾವ ವಿಪಕ್ಷಗಳು ಈ ವಿಚಾರದಲ್ಲಿ ತುಟುಕ್ ಪಿಟುಕ್ ಅನ್ನೋಕೆ ಹೋಗ್ಲಿಲ್ಲ. ಸೈಲೆಂಟ್ ಆಗಿ ರಾಮ ಮಂದಿರವನ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ಉಳ್ಕೊಂಡ್ರು. ಆದ್ರೆ ರಾಮ ಮಂದಿರ ವಿಚಾರದಲ್ಲಿ ಬಾಯಿ ಬಿಟ್ಟು ಜನರಿಂದ ಬೈಸ್ಕೊಂಡಿದ್ದು ಮಾತ್ರ ಕಾಂಗ್ರೆಸ್. ಕಾಂಗ್ರೆಸ್ ಬರ್ತಾ ಇಲ್ಲ ಅಂತ ಹೇಳಿದ್ದು ಒಂದು ಹಿನ್ನಡೆ, ಅದಕ್ಕೆ ಕೊಟ್ಟ ಕಾರಣಗಳಿಂದ ಮತ್ತೂ ಹಿನ್ನಡೆ. ಅಲ್ಲದೆ ಕರ್ನಾಟಕದ ಕೈ ನಾಯಕರ ಹೇಳಿಕೆಗಳು, ಕ್ರೆಡಿಟ್ ತಗೊಳ್ಳೋ ಪ್ಲಾನ್, ಬಾಲರಾಮನ ಮೂರ್ತಿ ಬಗ್ಗೆ ಆಡಿದ ಮಾತು, ಇವೆಲ್ಲವೂ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಕೊಡ್ತಾ ಇದೆ. ಇವರ ಜೊತೆ ಇದ್ರೆ ನಾವು ಮುಳುಗ್ತೀವಿ ಅನ್ನೋ ಭಯದಿಂದ ಒಬ್ಬೊಬ್ಬರೇ ಎಕ್ಸಿಟ್ ಆಗ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕೂಡ ಸದ್ಯದಲ್ಲೇ ಆಚೆ ಬರೋ ಚಾನ್ಸ್ ಇದೆ. ಇದಿಷ್ಟೇ ಅಲ್ಲದೆ ಇತ್ತೀಚೆಗೆ ಬಂದಿದ್ದ ಒಂದು ಸಮೀಕ್ಷೆ ಕೂಡ ಮೈತ್ರಿ ನಾಯಕರ ನಿರ್ಧಾರಕ್ಕೆ ಕಾರಣ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ರಾಮ ಮಂದಿರ ಉದ್ಘಾಟನೆಗೂ ಮುನ್ನ ಎಬಿಪಿ ಹಾಗೂ ಸಿ ವೋಟರ್ಸ್ ಒಂದು ಸಮೀಕ್ಷೆಯನ್ನ ನಡೆಸುತ್ತೆ. ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ಅನ್ನೋ ಟಾಪಿಕ್ ನಲ್ಲಿ ನಡೆದ ಈ ಸಮೀಕ್ಷೆಯಲ್ಲಿ ಒಂದಷ್ಟು ವಿಚಾರಗಳು ರಿವೀಲ್ ಆಗಿರುತ್ತೆ. ಮಂದಿರಕ್ಕೆ ಹೋಗಲ್ಲ ಅನ್ನೋ ಕಾಂಗ್ರೆಸ್ ಡಿಸಿಷನ್ ಪಕ್ಷಕ್ಕೆ ಎಫೆಕ್ಟ್ ಆಗುತ್ತಾ ಅನ್ನೋ ಪ್ರಶ್ನೆಗೆ 55% ಜನ ಹೌದು ಅಂತ ಹೇಳಿದ್ರೆ 30% ಜನ ಇಲ್ಲ ಅಂತಾರೆ. ಕಾಂಗ್ರೆಸ್ ಡಿಸಿಷನ್ ನಿಂದ ಮಿತ್ರ ಪಕ್ಷಗಳಿಗೆ ಎಫೆಕ್ಟ್ ಆಗುತ್ತಾ ಅಂತ ಕೇಳಿದಾಗ 35% ಜನ ಹೌದು ಅಂದ್ರೆ 30% ಜನ ಇಲ್ಲ ಅಂತಾರೆ, ಉಳಿದವರು ಗೊತ್ತಿಲ್ಲ ಅಂತಾರೆ. ಕಾಂಗ್ರೆಸ್ ನಿರ್ಧಾರದಿಂದ ಮೈತ್ರಿ ನಾಯಕರಿಗೆ ಲಾಭ ಆಗುತ್ತಾ ಅನ್ನೋ ಪ್ರಶ್ನೆಗೆ 26 ಜನ ಹೌದು ಅಂದ್ರೆ 52% ಜನ ಡ್ಯಾಮೇಜ್ ಆಗುತ್ತೆ ಅಂತಲೇ ಹೇಳ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಾಮ ಮಂದಿರ ಉದ್ಘಾಟನೆ ಜನರ ಮೇಲೆ ಪರಿಣಾಮ ಬೀರಿದೆಯಾ ಅನ್ನೋ ಪ್ರಶ್ನೆಗೆ 52% ಜನ ಹೌದು ಅಂತ ಹೇಳಿದ್ರೆ 31% ಜನ ಇದು ಅವರವರ ಇಚ್ಛೆಗೆ ಬಿಟ್ಟಿದ್ದು, ಇಲ್ಲ ಅಂತ ಹೇಳ್ತಾರೆ. ಇದು ಕೂಡ ಮೈತ್ರಿ ಬಿರುಕಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಭಾರತ್ ಜೋಡೋ ನ್ಯಾಯಯಾತ್ರೆ ಅಂತ ಓಡಾಡ್ತಾ ಇರೋ ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಎಡವಟ್ಟು ಮಾಡ್ಕೊಳ್ತಿದ್ದಾರೆ. ಅಸ್ಸಾಂನಲ್ಲಂತೂ ಒಂದರ ಮೇಲೊಂದು ಅಧ್ವಾನ ಆಗ್ತಾ ಇದೆ. ಆದ್ರಿಂದ ಈ ಟೈಮ್ನಲ್ಲಿ ಏನೇ ಮಾಡಿದ್ರೂ ಕಾಂಗ್ರೆಸ್ಗೆ ಡ್ಯಾಮೇಜ್ ಅನ್ನೋ ಹಾಗಾಗಿದೆ. ಒಟ್ನಲ್ಲಿ ಸದ್ಯ ಚುನಾವಣಾ ಪಾಂಚಜನ್ಯವನ್ನ ಮೋದಿ ಊದಿದ್ದಾರೆ. ಏಪ್ರಿಲ್ 16ಕ್ಕೆ ಎಲೆಕ್ಷನ್ ನಡೆಯೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇದೆ. ಇನ್ನು ಮುಂದೆ ಯಾರ್ಯಾರ ಪ್ರಚಾರ ಹೇಗಿರುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.